ನಾಮಫಲಕವನ್ನು ಕನ್ನಡದಲ್ಲಿ ಬಳಸದೇ ಇರುವ ಕುರಿತು ಚೆನ್ನಮ್ಮನ ಕಿತ್ತೂರಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪಟ್ಟಣ ಪಂಚಾಯಿತಿ ಹಾಗೂ ಕರ್ನಾಟಕ ವಿದ್ಯುತ್ ನಿಗಮಕ್ಕೆ ಮನವಿ. ಸ್ಪಂದಿಸಿದರೆ ಉಗ್ರ ಹೋರಾಟ ಮಾಡ್ತೇವೆ ಅಂತ ತಾಲೂಕು ಘಟಕದ ಅಧ್ಯಕ್ಷ ರುದ್ರಗೌಡ ಪಾಟೀಲ್ ಎಚ್ಚರಿಕೆ ನೀಡಿದರು. ಚೆನ್ನಮ್ಮನ ಕಿತ್ತೂರಿನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ. ತಾಲೂಕು ಅಧ್ಯಕ್ಷರು ರುದ್ರಗೌಡ ಪಾಟೀಲ್, ಉಪಾಧ್ಯಕ್ಷರು ಆನಂದ್ ಪಾಟೀಲ್, ಗೌರವಾಧ್ಯಕ್ಷರು ಲಕ್ಷ್ಮಣ್ ಪಾಟೀಲ್, ಮಹಿಳಾ ಘಟಕದ ಉಪಾಧ್ಯಕ್ಷರು ಲಕ್ಷ್ಮೀ ಬಡಗೇರ್, ಕಾರ್ಯದರ್ಶಿ ಯೋಗಾನಂದ್ ಹಿರೇಮಠ್, ಈರಪ್ಪ ಕಲ್ವಡ್ಡರ್, ವಿಶಾಲ್ ಗೌಡ ಪಾಟೀಲ್, ವಿಜಯ್ ಪೂಜಾರ್, ಮಂಜು ನಾವಲಗಿ, ಗೌಡಪ್ಪ ಸಾನಿಕೊಪ್ಪ ಸೇರಿದಂತೆ ಇನ್ನೂ ಅನೇಕ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಇತರರು ಉಪಸ್ಥಿತರಿದ್ದರು.
ಬೇರೆ ಭಾಷೆಗೆ ನಾವೇನು ತೊಂದರೆ ಮಾಡಂಗಿಲ್ರಿ. ಆದ್ರೆ ನಮ್ಮ ಕನ್ನಡವನ್ನ ಅವ್ರು 60% ಬಳಸ್ಬೇಕು, ಅದು ಮೇಲ್ಗಡೆನೆ ಇರ್ಬೇಕ್ರಿ.
ಓಕೆ, ಇವತ್ತು ಆದೇಶ ಮಾಡ್ತೇನೆ ಸರ್, ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗೆಲ್ಲ
ನೀವು ಆದೇಶ ಮಾಡ್ತಾರ ಸರ. ಈಗ 6 ತಿಂಗಳಿಂದ ತಮ್ಮ ಕೊಟ್ಟಿದೇವ್ರಿ.
ಇಂಪ್ಲಿಮೆಂಟ್ ಮಾಡ್ತೇವೆ. ಇಲ್ಲ, ಮಾಡ್ತೀವಿ.
ಅಕಸ್ಮಾತ್ ಈ ಸಲ ನಾವು ಮನವಿ ತಮ್ಮ ಕೊಟ್ಟ ತಾವ್ ಏನಾರ
ಇಲ್ಲ, ನೀವು ಗಮನಕ್ಕೆ ಯಾವ್ದೋ ಒಂದು ಹೋಟೆಲ್ ಅಂತಂದಿರ, ಅದು ಮಾಡ್ಸೇನ.
ಈಗ ತಾವ್ ಫೋಟೋ ಪ್ರೂಫ್ ಅದಾವ್ರ ನಮ್ ಕಡೆ ರೀ. ಅದಕ್ ದಯಮಾಡಿ
ಆಯ್ತು, ನಾವು ನೀವು ಅವ್ನ ಗಮನಕ್ಕೆ ತಗೊಂಬರೀ, ಅವ್ನು ಮಾಡಿಸ್ತೇನೆ, ಆಲ್ಟ್ರೇಷನ್ ಮಾಡಿಸ್ತೇನೆ.
ಒಳ್ಳೆ ನಿಮ್ಗೆ ಸದಸ್ಯರು ಅದಾರ್ರಿ ನಮ್ ಪಟ್ಟಣ ಪಂಚಾಯತ್, ನಿಮ್ಗೆ ಸಪೋರ್ಟ್ ಮಾಡ್ತಾರ್ರಿ.
ಮಾಡ್ತೀವ್ರಿ,
ನೀವ್ ಮತ್ ಇಂಥದ್ರಾಗ ಈ ಕೆಲಸ ಮಾಡ್ಲಿಲ್ಲ ಅಂತಂದ್ರ ಹೆಂಗ್ರಿ? ನೀವು ಬಹಳಷ್ಟು ನಮಗ್ ವಚನ ಇವನದು ಲಾಸ್ಟ್ ಟೈಮ್ ಹೇಳಾತಿರ್ರಿ, ನಮಗ್ ಖುಷಿ ಅನಿಸ್ತ.
ಮಾಡಿಸ್ತೇವ್ರಿ ನಾವು.
ಆದ್ರ ಕಾರ್ಯರೂಪ ಒಂದ್ ಸ್ವಲ್ಪ ಆಗೋದ್ ಕಡಿಮೆ ಆಗೈತಿ.
ಇಲ್ರಿ, ಕೆಲಸ ಬುದ್ಧಿ ಬರ್ರಿ ಇಲ್ಲ.
ತಮ್ಮ ಮ್ಯಾಲ ಒಳ್ಳೆ ಅಭಿಮಾನ ಐತ್ರಿ. ತೋರ್ಸರಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ
ಜಯವಾಗ್ಲಿ,
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ.
ಜಯವಾಗ್ಲಿ.
ಬುದ್ಧಿ ಬರ್ರಿ. More than 60% Kannada board cover ಆಗ್ಬೇಕು, 40% ಇಂಗ್ಲಿಷ್. ಇಷ್ಟು ಅಂಗಡಿದು ಒಬ್ರಿಗೂ ನೋಟಿಸ್ ಸರ್ವ್ ಮಾಡ್ರಿ, ಒಂದು ಕಾಮನ್ ಆರ್ಡರ್ ಕೊಟ್ಟು ಬಿಡ್ತೇನೆ.
ಸರಿ
ಹೆಸರು ಅಷ್ಟು ಬಿಡ್ರಿ, ಇಷ್ಟು ಸಹಿ ಹೊಡೆದ್ ಬಿಡ್ತೇನೆ, ಅಲ್ಲೇ ಹೆಸರು ಹಾಕಿ ಅಲ್ಲೇ ಕೊಟ್ಟು ಬಂದ್ಬಿಡ್ರಿ.
ಸರಿ ಮಾಡಿಸ್ತೀವಿ.
60% ಕನ್ನಡ ಇರ್ಬೇಕು. ಮತ್ತೆ ಇದನ್ನ ಫಾಲೋ ಅಪ್ ಮಾಡಿ ಇಂಪ್ಲಿಮೆಂಟ್ ಮಾಡ್ಬೇಕು. ಈಗ 7-8 ತಿಂಗಳಿಂದ ಅರ್ಜಿ ಕೊಟ್ಟಿದ್ರು ಅವರು.
ಅದು ಆಗಿಲ್ರಿ ಅದ. ಇಲ್ಲ ಇಲ್ಲ ಮಾಡಿವ್ರಿ. ನಮ್ ಕೊಂಡಾಗ ಒಂದ್ 8 ಅಂಗಡಿ ಅಷ್ಟ ಕಂಪ್ಲೀಟ್ ಅದಾವ್ರಿ. ಅವ್ನು ಕ್ಲಿಯರ್ ಈಗ ಒಂದ್ ವಾರ ಒಪ್ಪತ್ತನೇ ಕ್ಲಿಯರ್ ಮಾಡಿಸ್ಕೊಡ್ತೀವಿ. ಇಲ್ಲ, ಮೇಜರ್ ಒಂದ್
ನಾವು ಒಂದಷ್ಟು ತಮಗ ಫೋಟೋ ಕಳಿಸ್ತೇವ್ರಿ.
ಓಕೆ, ನೀವು ಇವರು ಫೋಟೋ ಕಳಿಸ್ತಾರ,
ಸರಿ, ಇರ್ಬಿಡ್ರಿ,
ಸರಿ ಸರ್.
ಅವ್ರಿಗೆ ಕಳಿಸ್ಬಿಡ್ರಿ ಸರ್. ಅವ್ರಿಗೆ ನೋಟಿಸ್ ಹೋಗೇ ಬರ್ತಾವ, ಇವತ್ತ ಕಳಿಸ್ತೇವೆ.
ಇದನ್ ತಗೋರಿ.
ಎ ನಾರಾಯಣ ಗೌಡರಿಗೆ, ದೀಪಕ್ಕಣ್ಣ ಬುಡನ್ಕಟ್ಟಿ ಅವರಿಗೆ.
ಜಯವಾಗ್ಲಿ, ಜಯವಾಗ್ಲಿ. ಏನ್ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಿತ್ತೂರು ವಿಧಾನಸಭಾ ಮತಕ್ಷೇತ್ರದಿಂದ ಕಿತ್ತೂರಲ್ಲಿರುವಂತಹ ಪಟ್ಟಣ ಪಂಚಾಯತಿಗೆ ಕನ್ನಡ ನಾಮಫಲಕದ ವಿಷಯವಾಗಿ 5-6 ತಿಂಗಳ ಹಿಂದ್ಗಡೆನೂ ಒಂದು ಮನವಿಯನ್ನ ಕೊಟ್ಟಿತ್ತು. ಇವತ್ತು ಕೂಡ ಒಂದು ಮನವಿಯನ್ನ ಕೊಟ್ಟಿದ್ದೇವೆ. 2-3 ದಿನದಲ್ಲಿ ತಾವು ಸರ್ಕಾರದ ಆದೇಶ ಏನು 60-40 ಅಂತೇನಿದೆ ಆ ಪ್ರಕಾರ ನೀವು ಮಾಡ್ಲಿದ್ರೆ ಅಂತಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ತಮಗೆ ತಿಳಿಸಿ ಬಂದಿದ್ದೇವೆ. ಅದೇ ರೀತಿ ಕುಳ್ಳೋಳಿ ಗ್ರಾಮದಲ್ಲಿ ಒಂದು ಊರ್ ಪಕ್ಕದಲ್ಲೇ ಒಂದು ಕೆಬಿ ಅವ್ರದ್ದು TC ಇದೆ. ಗ್ರಾಮಸ್ಥರು ಬಹಳಷ್ಟು ಅಲ್ಲಿ ಭಯ ಪಡ್ತಾ ಇದ್ದಾರೆ. ಯಾಕಂತಂದ್ರೆ ಅದು ಆದಷ್ಟು ಬಹಳಷ್ಟು ಕೆಳಗಡೆ ಇದೆ, ಸಣ್ಣ ಮಕ್ಕಳಿಗೆ ದನಕರುಗಳಿಗೆ ನಿಲುಕ್ತಾ ಇರೋದ್ರಿಂದ ಅಲ್ಲಿ ಏನಾದ್ರೂ ಒಂದ್ ತಕ್ಷಣ ಕೆಬಿ ಅವರು ಅದನ್ನ ಶಿಫ್ಟ್ ಮಾಡ್ಲಿಲ್ಲ ಅಂತಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟವನ್ನು ಮಾಡ್ತದೆ ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ. ದಯಮಾಡಿ ಇದನ್ನ ಈ ಸಲ ಮಾಡ್ರಿ.
ಸ್ನೇಹಕ್ಕೂ ಬದ್ಧ.
ಸಮರಕ್ಕೂ ಸಿದ್ಧ.
ಸ್ನೇಹಕ್ಕೂ ಬದ್ಧ.
ಸಮರಕ್ಕೂ ಸಿದ್ಧ.
ಸಿ ಎ ನಾರಾಯಣ ಗೌಡ್ರಿಗೆ
ಜಯವಾಗಲಿ. ಹೋದ್ರ ಅದಕ್ಕೆ ನೀವು ಫೋಟೋನು ಕಳಿಸ್ತವ್ರ. ಅದಕ್ಕಿಂತ ತಕ್ಷಣ ನೀವು ಕ್ರಮ ಕೈಗೊಳ್ರಿ. ಇಲ್ಲಾಂದ್ರ ನಾಳೆ ಅಲ್ಲಿ ಏನ ಅಸ್ತವ್ಯಸ್ತ ಆದ್ರ ಅದಕ್ಕೆ ತಾವು ಹೊಣೆಗಾರ ಆಗ್ತೀರಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಕರ್ನಾಟಕ ರಕ್ಷಣಾ ವೇದಿಕೆಗೆ
ಜಯವಾಗಲಿ. ಜಯವಾಗಲಿ.
ಸಮರಕ್ಕೂ ಸಿದ್ಧ.
ಸ್ನೇಹಕ್ಕೂ ಬದ್ಧ.
ಸ್ನೇಹಕ್ಕೂ ಬದ್ಧ.
ಸಮರಕ್ಕೂ ಸಿದ್ಧ.
ಸ್ನೇಹಕ್ಕೂ ಬದ್ಧ.
ಸಮರಕ್ಕೂ ಸಿದ್ಧ.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಕರ್ನಾಟಕ ರಕ್ಷಣಾ ವೇದಿಕೆಗೆ
ಜಯವಾಗಲಿ. ಜಯವಾಗಲಿ.
ದಯಮಾಡಿ ಅಲ್ಲಿ ಏನಾದ್ರು ಇದ್ದರೆ ಮಕ್ಕಳಿಗೆ ಅನಾಹುತ ಆದ್ರೆ ನೀವು ಹೊಣೆ.
ಇದು ಕುರುವಳ್ಳಿ ಗ್ರಾಮದಾಗ ಇರುವಂತ
ದೇವಸ್ಥಾನದ ಬಾಜುನ, ಹಾ.
ದೇವಸ್ಥಾನ ಪಕ್ಕದಲ್ಲಿ ಇರೋದು. Okay okay.
ಅದಕ್ ತಕ್ಷಣ ನೀವು ಅದನ್ನ ಕ್ರಮ ಕೈಗೊಳ್ರಿ, ಅಥವಾ ನೀವು ಬೇರೆ ಕಡೆ ಶಿಫ್ಟ್ ಮಾಡ್ರಿ, ಅಥವಾ ಅದನ್ನ ಇದ್ದಂತದ ಸ್ವಚ್ಛ ಮಾಡಿ ಅಲ್ಲೇ ತಂತಿ ಬೇಲಿ ಹಾಕುವಂತ ವ್ಯವಸ್ಥೆ ಮಾಡ್ರಿ. ನಾಳೆ ದನ ಕರುಗಳು ಆಗ್ಲಿ, ಸಣ್ಣ ಮಕ್ಕಳಿಗೆ ಏನ ತೊಂದರೆ ಆದ್ರೂ ಅದಕ್ಕೆ ತಾವು ಹೊಣೆಗಾರ ಅಂತ ಹೇಳಿ ತಮ್ಮಲ್ಲಿ ಹೇಳ್ತೇವೆ.
ಇದನ್ನ ನೀವು ನಮ್ಗ ಗಮನಕ್ಕೆ ತಂದ್ರೆ ಚಲೋ ಐತ್ರಿ. ಈ ಸ್ಪಾಟ್ ನೋಡ್ತೇನಿ. ಇದನ್ನ ಏನ್ ಸೂಕ್ತ ಕ್ರಮ ಕೈಬೇಕಲ್ಲ, ನಾ ಕೈಗೊಂಡು ನಿಮ್ಮ
ಆಯ್ತಾಯ್ತಾಯ್ತು. ಇಲ್ಲಂತಂದ್ರ ಕರ್ನಾಟಕ ರಕ್ಷಣಾ ವೇದಿಕೆ ತಮ್ಮ ಆಫೀಸ್ಗೆ ಬಂದ್ ನಾವು ಮುತ್ತಿಗೆ ಹಾಕ್ಬೇಕಾಗ್ತದ್ರಿ.
ಇಲ್ಲ, ಇದು ನಮ್ ಕೆಲ್ಸ.
ದಯವಿಟ್ಟು, ಯಾಕಂತಂದ್ರ ಅದ ನಿಮ್ ಕೆಲಸ ಅಂತೇಳಿ ಇಷ್ಟ ದಿನ ಆದ್ರೂ ತಾವ್ ಮಾಡಿಲ್ರಿ.
ನಾವ್ ಮಾಡ್ತಾ ಇದ್ದೀವ್ರಿ.
ಅಲ್ಲಿ ಜನರು ನಾಲ್ಕೈದ್ ಸಲ ಅಲ್ಲಿ ಹೋರಾಟನೂ ಮಾಡಿದಾರು. ಅದಕ್ ತಕ್ಷಣ ಇದಕ್ಕ ತಾವು ಸ್ಪಂದಿಸ್ಬೇಕು.